ನಮಸ್ತೆ ರೈತರಿಗೆ. ನಮ್ಮ ಹೆಸರು ಯೋಗೇಶ್ ಅಂತ.
ಯೋಗೇಶ್.
ಸರ್, ನೀವು ಬೆಳೆದಿರ್ತಕ್ಕಂಥ ಹೂವು ಯಾವ್ದು ಅಂತ ಹೇಳ್ತಾ ಹೋಗ್ತೀರಾ?
ಶಾವಂತಿಗೆ, ಸೆಂಟು.
ಇದು ಸೇವಂತಿಗೆನಾ ಇದು? ಹಾಂ ಹಾಂ.
ಸೆಂಟ್ ಇದು.
ಇದೆಲ್ಲ ಸೆಂಟು.
ಹಾಂ, ಇದೆಲ್ಲ ಸೆಂಟು.
ಹಾಕಿ ಎಷ್ಟು ದಿನ ಆಯಿತು ಸರ್?
ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತಾ?
ಹಾಂ.
ಸಸಿ ಬೆಲೆ ಏನು ಬಿತ್ತು?
ಸಸಿ ಬೆಲೆ 1 ರೂಪಾಯಿ 20 ಪೈಸೆ ಇತ್ತು.
1 ರೂಪಾಯಿ 20 ಪೈಸಾ.
ಇವಾಗ ಜಾಸ್ತಿ ಆಗಿದೆ ಮಳೆ ಬಂದಿರೋ ಕಾರಣ.
ಎಷ್ಟಾಗಿದೆ?
ಒಂದು 2 ರೂಪಾಯಿ ಆಗಿದೆ.
2 ರೂಪಾಯಿ ಆಗಿದೆ.
ಹ್ಞೂ.
ಹಾಕಂತ ರೈತರು ಜಾಸ್ತಿ ಆಗಿದ್ದಾರೆ, ಚಿಗುರು ಸಿಗ್ತಾ ಇಲ್ಲ ಅಂತ.
ಹಾಂ, ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ. ಈಗ ಸಿಗ್ತಿಲ್ಲಲ್ಲ, ಹಾಕಂತ ರೈತರು ಜಾಸ್ತಿ ಆಗಿದ್ದಾರೆ ಮಳೆ ಬಂದಿರೋ ಕಾರಣ.
ಹಾಂ, ಅದು ಈಗೇನು ನಡೀತಾ ಇದೆ?
ಇವಾಗ 2 ರೂಪಾಯಿ ನಡೀತಾ ಇದೆ.
2 ರೂಪಾಯಿ ನಡೀತಾ ಇದೆ ಸರ್.
ಹಾಂ.
ಈಗ ಸೇವಂತಿಗೆ ಪಚ್ಚೆ ಹೂವು ನಾಟಿ ಮಾಡಿದ್ದೀರಲ್ಲ, ಯಾವ ರೀತಿ ನಾಟಿ ಮಾಡಿದ್ದೀರಾ?
ಹಾಂ, ನಡೀ. ಒಂದು ಪಾಯಿಂಟ್, ಒಂದೊಂದು ಪಾಯಿಂಟಿಗೆ ಒಂದೊಂದು ಸಸಿ ಹಾಕಿದ್ದೀವಿ ಪಚ್ಚೆನ.
ಹಾಂ,
ಸೆಂಟು ಒಂದು ಪಾಯಿಂಟ್ ಬಿಟ್ಟು ಒಂದು ಪಾಯಿಂಟಿಗೆ ಹಾಕಿದ್ದೀವಿ.
ಒಂದು ಪಾಯಿಂಟ್ ಬಿಟ್ಟು ಒಂದು ಪಾಯಿಂಟ್ಗೆ ಹಾಕಿದ್ದೀರಾ.
ಹಾಂ, ಸೆಂಟ್ ಏನಂದರೆ ಹರಟಿಕೊಳ್ಳುತ್ತೆ ಜಾಸ್ತಿ, ಓಡಾಡೋಕೆ ತೊಂದರೆ ಆಗುತ್ತೆ ಅಂತೇಳಿ ಒಂದು ಬಿಟ್ಟು ಒಂದು ಪಾಯಿಂಟಿಗೆ ಹಾಕಿ.
ಯಾಕೆ? ಹಾಂ ಹಾಂ, ಒಂದು ಬಿಟ್ಟು ಒಂದು ಪಾಯಿಂಟ್. ಇದು ಏನು ನಡೀತತೆ?
ಹಾಂ, ಇದು ನಡೀತದೆ.
ಒಂದೊಂದೇ
ಪಚ್ಚೆ ಹರಟಿಕೊಳ್ಳಲ್ಲ, ಉದ್ದ ಹೋಗುತ್ತೆ ಇದು.
ಹಾಂ ಹಾಂ, ಒಂದೊಂದು ಹಾಕಿದ್ರೆ ಸಾಕು.
ಇದು ಒಂದೊಂದು ಹಾಕಿದ್ರೆ ಸಾಕು.
ಇದು ಒಂದು ಪಾಯಿಂಟ್ ಬಿಟ್ಟು ಒಂದು ಹಾಕಿದ್ರೆ ನಡೀತತೆ.
ಹಾಂ, ನಡೀತದೆ.
ಈಗ ಸದ್ಯಕ್ಕೆ ಯಾವ ಹೂವನ ಬೆಳಿಬೋದು?
ಇವಾಗ ಸೆಂಟು ಪಚ್ಚೆ ಎರಡು ಅಷ್ಟೇ ಇರೋದು.
ಎರಡು ಇದೆ. ಈ ಪಚ್ಚೆ ಹಾಕ್ಬೋದಾ?
ಇವಾಗ ಪಚ್ಚೆ ಹಾಕಕ್ ಬರಲ್ಲ, ಸೆಂಟ್ ಹಾಕ್ಬೋದು.
ಸೆಂಟ್ ಹಾಕ್ಬೋದು.
ಹ್ಞೂ.
ಸೆಂಟ್ ಇನ್ನೂ ಎಷ್ಟು ತಿಂಗಳು ಹಾಕ್ಬೋದು?
ಇನ್ನೂ ಒಂದು 2 ತಿಂಗಳು, ಒಂದು ತಿಂಗಳು ಹಾಕ್ಬೋದು.
ತಿಂಗಳು ಹಾಕ್ಬೋದು. ಹಾಂ ಹಾಂ. ಸಸಿ ಎಲ್ಲ ಎಲ್ಲಿಂದ ತರಿಸ್ತೀರಾ ಸರ್ ನೀವು?
ಗೆದಿಗೆರೆ ಇದ್ದ.
ಗೆದಿಗೆರೆ ನರ್ಸರಿಯಿಂದ ತರಿಸ್ತೀರಾ?
ಹಾಂ, ನರ್ಸರಿ.
ಅವರೆಲ್ಲ ಎಲ್ಲಿಂದ ತರಿಸ್ತಾರೆ?
ತಮಿಳ್ನಾಡಿಂದ ಬರೋದು.
ತಮಿಳ್ನಾಡಿಂದ ಬರುತ್ತಾ?
ಹಾಂ,
ಹೂವು ನಿಮಗೆ ಎಷ್ಟು ತಿಂಗ್ಳಿಗೆ ಬರುತ್ತಿದು?
ಇದು 5 ತಿಂಗಳಿಗೆ ಬರುತ್ತೆ ಹೂವು.
5 ತಿಂಗ್ಳಿಗೆ ಹೂವು ಬರಬೇಕಂದ್ರೆ ಯಾವ ರೀತಿ ಆರೈಕೆ ಮಾಡ್ಬೇಕು? ಈಗ ಹಾಕಿ ತಿಂಗಳಾಗೈತೆ ಅಂತೀರಾ, ಈಗ ತಿಂಗಳಿಂದ ಯಾವ್ಯಾವ ರೀತಿ ಕೆಲಸಗಳನ್ನು ಮಾಡಿಸ್ತಾ ಇದ್ದೀರಾ?
ಹಾಂ, 15 ದಿನಕ್ಕೆ ಒಂದು ಕಳೆನಾಶಕ ಬರುತ್ತೆ. ಕಳೆನಾಶಕ ಹೊಡೆದ್ಬಿಟ್ಟು ಆಮೇಲೆ ಕಳೆ ತೆಗೆದ್ಬಿಟ್ಟು ವೀರ್ಯ ಹಾಕ್ಬೇಕು.
ಹಾಂ,
ಆಮೇಲೆ ಸಾಲಿಬಾಲ್ ಬಿಟ್ಕೊಂಡು ಹೋಗ್ಬೇಕು 15 ದಿನಕ್ಕೆ ಒಂದ್ಸರಿ.
15 ದಿನಕ್ಕೊಮ್ಮೆ ಹೂವು ಬರೋವರೆಗೂ ಬಿಡ್ತಾ ಇರ್ತೀರಾ?
ಇಲ್ಲ, ಮೊಗ್ಗು ಕಚ್ಚೋ ತಕನ.
ಮಕ್ಕಚ್ಚ ತಕನ
ಆಮೇಲೆ ಸೆಂಟ್ರ ಏನೋ ಗಟ್ಟಿ ಗೊಬ್ಬರ ಕೊಡ್ಬೇಕು.
ಗಟ್ಟಿ ಗೊಬ್ಬರ ಕೊಡಬೇಕು. ಹಾಂ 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 ಹಾಂ. ಇದು ಹೂವು ಯಾವಾಗ ಸ್ಟಾರ್ಟ್ ಆಗುತ್ತೆ?
ಗೌರಿ ಗಣೇಶದಿಂದ ದಸರಾ ದೀಪಾವಳಿ ತನಕ ಬರುತ್ತಿರುತ್ತೆ.
ಹೌದಾ?
ಹ್ಞೂ.
ಗೌರಿ ಗಣೇಶದಿಂದ ದಸರಾ ದೀಪಾವಳಿಗೆ ಜೋರಾಗುತ್ತೆ ಅಂತ ಹೇಳ್ತೀರಾ.
ಹ್ಞೂ,
ಆ ಟೈಮಲ್ಲಿ ಒಳ್ಳೆ ರೇಟ್ ಇರುತ್ತಲ್ಲ?
ರೇಟ್ ಇರುತ್ತೆ.
ಹಾಂ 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 ಹಾಂ. ಎಷ್ಟು ಸಸಿ ಹಾಕಿದ್ದೀರಾ ಇದೆಲ್ಲ?
ಇವಾಗ ಎಷ್ಟು, 7,000 ಸಸಿ ಇದೆ.
7,000 ಅಂದರೆ ಎಷ್ಟು ಎಕರೆ ಬರುತ್ತೆ ಇದೆಲ್ಲ?
ಒಂದು ಅರ್ಧ ಎಕರೆ.
ಒಂದು ಅರ್ಧ ಎಕರೆ ಬರುತ್ತೆ.
ಹ್ಞೂ.
ಹಾಂ, ಎಲ್ಲ ಡ್ರಿಪ್ ಮುಖಾಂತರನೇ ಬೆಳೆಯೋದು.
ಹಾಂ, ಎಲ್ಲ ಡ್ರಿಪ್ ಮುಖಾಂತರ.
ಔಷಧಿಯನ್ನು ಯಾವ ದಿನದಿಂದ ಪ್ರಾರಂಭ ಮಾಡ್ತೀರಾ ನೀವು?
ಮೊಗ್ಗು ಕಚ್ಚುತ್ತಲ್ಲ ಅವಳಿದ್ದ
ಅವಾಗಿಂದನೂ ಔಷಧಿ ಪ್ರಾರಂಭ ಮಾಡಿರ್ತೀರ.
ಪ್ರಾಬ್ಲಮ್.
ಸೆಂಟ್ರಿಗೆ ಯಾವ್ದಾನ ಬೆಳವಣಿಗೆಗೆ ಏನಾನ ಮಾಡ್ತೀರಾ?
ದ್ರೌತಿ ಏನನ್ನ ಕೊಡ್ಬೇಕು, ಅದು ಹೊಡಿಬೇಕು ಸೆಂಟರ್ನಾಗ.
ಹೌದಾ? ಹೌದಾ?
ಹ್ಞೂ.
ಈಗ ಗ್ರೋತ್ಗೆ ಯಾವ ಥರ ಔಷಧಿ ಹೊಡಿತೀರಾ ಸರ್?
ಟಾನಿಕ್ಕು.
ಹ್ಞೂ, ಅಲ್ಲೋ ಪಾಟೀಲ್ ಹತ್ರ ಕೇಳ್ಬಿಟ್ಟು ತಗೊಂಡು ಹೊಡಿಯೋದಾ?
ಕೇಳಿದರೆ ಕೊಡ್ತಾರೆ ಅವರು.
ಹಾಂ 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 ಹಾಂ. ಎಷ್ಟು ವರ್ಷದಿಂದ ಹೂವು ಬೆಳೀತಾ ಇದ್ದೀರಾ?
ನಾವು ಒಂದು 10 ವರ್ಷದಿಂದ ಬೆಳಿತಾ ಇದೀವಿ.
ಅಥವಾ ನಿಮ್ಮ ತಂದೆಯವರು ಕೂಡ ಹೂವನ್ನೇ ಬೆಳೆಯೋದು?
ಹಾಂ, ನಮ್ಮ ತಂದೆಯವರು ಓನೇ.
ಹಾಂ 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 ಹಾಂ.
ಸರಿ ಸರ್, ಈಗ ಹೂವು ಬೆಳೆಯಂತ ರೈತರು ಸದ್ಯಕ್ಕೆ ಸೆಂಟನ್ನು ಹಾಕ್ಬೋದು.
ಆಮೇಲೆ ಇನ್ನೊಂದು 2 ತಿಂಗಳು ಬಿಟ್ಟು ಇದು ಪೂರ್ಣಿಮೆ ಬರುತ್ತೆ, ಪೂರ್ಣಿಮೆ ಹಾಕ್ಬೋದು.
ಪೂರ್ಣಿಮಾನ ಹಾಕ್ಬೋದಾ? ಹಾಂ ಹಾಂ ಹಾಂ.
ಪೂರ್ಣಿಮಾ ನೀನು 3 ತಿಂಗಳು ತಗೊಂಡ್ ಬೇಕಿರೋ ಹಾಕ್ಬೋದು ಆಮೇಲೆ.
ಹೌದಾ?
ಯಾವ ಬೇಕಾದ್ರೂ ಬೆಳೆ ಪೂರ್ಣಿಮೆ ಒಂದು 2 ತಿಂಗಳು ಬಿಟ್ಟು.
ಹೂವು ಬೆಳೆಯಂತ ರೈತರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಸರ್?
ಬೆಳೆದ್ರೆ ಡಿಮ್ಯಾಂಡ್ ಇರುತ್ತೆ, ಜಾಸ್ತಿ ಬೆಳೆದ್ರೆ ಡೌನ್ ಆಗುತ್ತೆ, ಕಡಿಮೆ ಹೋದ್ರೆ ಡಿಮ್ಯಾಂಡ್ ಜಾಸ್ತಿ.
ಅದೇ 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 ಅದೇ. ಈ ಇತ್ತೀಚಿನ ದಿನಗಳಲ್ಲಿ ಹೂವಿಗೆ ತುಂಬ ರೋಗಗಳು ಬೀಳ್ತವೆ.
ಬೀಳ್ತಿದ್ದಾವೆ ನುಸಿ ಅರ್ಧ ಕಾಟಕ್ಕೆ ಅರ್ಧ ಜನ ಬೆಳೀತಿಲ್ಲ, ಡಿಮ್ಯಾಂಡ್ ಜಾಸ್ತಿ ಆಗೈತೆ.
ಅದೇ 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 ಅದೇ.
ರೈತರು ಅದಕ್ಕರ್ಧ ಹೆದರ್ತಾ ಇದಾರೆ.
ಏನಿಲ್ಲ, ಶ್ರಮವಹಿಸಿ ಕೆಲಸ ಮಾಡಲಿಲ್ಲ ಅಂದರೆ ಇದೇನು ವರ್ಕ್ ಆಗಲ್ಲ.
ಏನು ವರ್ಕೇ ಆಗೋದಿಲ್ಲ, ಕೈ ಬಿಟ್ರೆ ಹೋದಂಗೆ.
ಅದೇ ಅದೇ, ಸ್ವಲ್ಪ ಜವಾಬ್ದಾರಿ ಇರಬೇಕು.
ಶ್ರದ್ಧೆ ಇದ್ದ ಮಾಡಿದ್ರೆ ಏನಾನ ಒಂದಿಟ್ಟು ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ.
ಹೌದು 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 ಹೌದು. ನೀವೆಲ್ಲ ಮಾರುಕಟ್ಟೆಗೆ ಎಲ್ಲಿ ಹೊಡಿತೀರಾ?
ಬೆಂಗಳೂರು, ದಾವಣಗೆರೆ
ಊರಕ್ಕೂ ಹೊಡಿತೀರಾ? ಯಾವ ಕಡೆ ಅನುಕೂಲ ಅನ್ಸುತ್ತೆ ಆ ಕಡೆ.
ತುಮಕೂರು 4 ಕಡೆ ಹೊಡಿತಾರೆ.
ಓಕೆ, ತುಂಬ ಧನ್ಯವಾದಗಳು ಸರ್.
ಹಾಂ ಸರಿ.